ಇಂಗಳಿ ಗ್ರಾಮದಿಂದ ಶ್ರೀಶೈಲಕ್ಕೆ ಇಪ್ಪತ್ತೇಳನೇ ವರ್ಷದ ಪಾದಯಾತ್ರೆ, ಜೋಡಕಂಬಿ ಹೊತ್ತ ಭಕ್ತರಿಗೆ ಗ್ರಾಮಸ್ಥರಿಂದ ಬೀಳ್ಕೊಡುಗೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದಿಂದ ಆಂಧ್ರಪ್ರದೇಶದ ಶ್ರೀಶೈಲಕ್ಕೆ ಸತತ ಇಪ್ಪತ್ತೇಳನೇ ವರ್ಷದ ಪಾದಯಾತ್ರೆಗೆ ಗ್ರಾಮಸ್ಥರು ಜೋಡಕಂಬಿಗೆ ಪೂಜೆ ಸಲ್ಲಿಸಿ ಭಕ್ತಿಮಯ ವಾತಾವರಣದಲ್ಲಿ ಬೀಳ್ಕೊಟ್ಟರು. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಇಂಗಳಿ ಗ್ರಾಮದ ಭಕ್ತರು ಸತತ ಇಪ್ಪತ್ತಾರು ವರ್ಷಗಳಿಂದ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ತೆರಳುತ್ತಾ ಬಂದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಪ್ಪತ್ತೇಳನೇ ವರ್ಷದ ಪಾದಯಾತ್ರೆ ಕಲ್ಲಯ್ಯ ಹಿರೇಮಠ್ ಇವರ ನೇತೃತ್ವದಲ್ಲಿ ಇತ್ತೀಚೆಗೆ ಶ್ರೀಶೈಲದ ಕಡೆ ಪಾದಯಾತ್ರೆ ಪ್ರಾರಂಭಿಸಲಾಯಿತು. ಶ್ರೀಶೈಲಕ್ಕೆ ಹೊರಡುವ ಪಾದಯಾತ್ರೆಯು ಪ್ರಾರಂಭದಲ್ಲಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ವಿವಿಧ ವಾದ್ಯಮೇಳದೊಂದಿಗೆ ಜೋಡಕಂಬಿ ಮಲ್ಲಯ್ಯ ದೇವರನ್ನು ಕೂಡಿಸಿ ಜಂಗಮರು ಪೂಜೆ ನೆರವೇರಿಸಿ ಆರತಿ ಮಾಡಿ ಮಂಗಳಾರತಿ ಮಾಡಿದ ನಂತರ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಅಲ್ಲಲ್ಲಿ ಮಂಗಳಾರತಿ ಮಾಡಿ ಜೋಡಕಂಬಿ ಹೆಗಲ ಮೇಲೆ ಹೊತ್ತುಕೊಂಡು ಶ್ರೀಶೈಲಕ್ಕೆ ಹೋಗುವ ಭಕ್ತಾದಿಗಳಿಗೆ ಗ್ರಾಮಸ್ಥರು ಶುಭ ಕೋರಿ ಬೀಳ್ಕೊಟ್ಟರು. ಈ ವೇಳೆ ಗ್ರಾಮದ ಅನೇಕ ಭಕ್ತರು ಕಂಬಿ ಮಲ್ಲಯ್ಯನ ದರ್ಶನ ಪಡೆದುಕೊಂಡರು, ದೇವರ ಕೃಪೆಗೆ ಪಾತ್ರರಾದರು. ಈ ಸಮಯದಲ್ಲಿ ಪುರುಷರು, ಮಹಿಳೆಯರು, ಮಕ್ಕಳು ಭಾಗಿಯಾಗಿದ್ದರು. ಇನ್ನು ಇದೇ ವೇಳೆ ಡಾಕ್ಟರ್ ಅಮೋಲ್ ಸರಡೆ ಮಾತನಾಡಿ ಪಾದಯಾತ್ರೆ ತೆರಳುತ್ತಿರುವ ಇಂಗಳಿ ಗ್ರಾಮದ ಭಕ್ತರಿಗೆ ಶುಭ ಕೋರಿದರು.
ನಮ್ಮ ಸುಕ್ಷೇತ್ರ ಸುಕ್ಷೇತ್ರ ಇಂಗಳಿ ಗ್ರಾಮದಿಂದ ಸುಕ್ಷೇತ್ರ ಮಲ್ಲಯ್ಯನ ಪಾದಯಾತ್ರೆಯನ್ನು ಸುಮಾರು ನೂರಕ್ಕಿಂತ ಮೇಲ್ಪಟ್ಟು ಜನ ಪಾದಯಾತ್ರೆಯಲ್ಲಿ ಭಾಗ ಭಾಗಿಯಾಗಿದ್ದಾರೆ. ಒಂದು ವಿಶೇಷ ಅಂದರೆ ನಮ್ಮ ಗ್ರಾಮದ ಶ್ರೀ ಕಲ್ಲಯ್ಯ ಸ್ವಾಮಿಗಳವರ ನೇತೃತ್ವದಲ್ಲಿ ಒಂದು ಇಪ್ಪತ್ತೇಳನೇ ವರ್ಷದ ಪಾದಯಾತ್ರೆ ಆಗ್ತಾ ಇದೆ. ಪಾದಯಾತ್ರೆಯಲ್ಲಿ ಚಿಕ್ಕ ಮಕ್ಕಳು ಇಂದ ಹಿಡಿದು ಹೆಣ್ಣು ಮಕ್ಕಳು, ಪುರುಷರು, ವಯಸ್ಸಾದವರು ಎಲ್ಲರೂ ಭಾಗವಹಿಸ್ತಾ ವಹಿಸ್ತಾ ಇದ್ದಾರೆ. ಅವರಿಗೆ ಶುಭ ಹಾರೈಸೋಣ ನಮ್ಮ ಎಲ್ಲ ಗ್ರಾಮಸ್ಥರ ವತಿಯಿಂದ. ಇದರಲ್ಲಿ ಇಂಗಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಾದಂಥ ಶಿರಗುಪ್ಪಿ, ಜುಗೂಳು, ಮಂಗಾವತಿ ಹಾಗೂ ಬೇರೆ ಬೇರೆ ಗ್ರಾಮಗಳಿಂದ ಜನ ಸೇರ್ತಾ ಇದ್ದಾರೆ. ಈ ಪಾದಯಾತ್ರೆ ವಿ- ವಿಶೇಷ ಅಂದ್ರೆ ಇದು ಒಂದು ಮಾನವ ಕುಲಕ್ಕೆ ಒಂದು ಸಂದೇಶ. ಏನಾದ್ರು ಒಳ್ಳೆಯ ಕೆಲಸಗಳು ಆಗಬೇಕಾದ್ರೆ ಈ ತರ ಒಂದು ಪಾದಯಾತ್ರೆಗಳಾಗಲಿ ಅಥವಾ ಜಾತ್ರೆ ಹಬ್ಬ ಹರಿದಿನಗಳು ಆಗೋದು ಒಂದು ನಮ್ಮ ದೇಶದ ವೈಶಿಷ್ಟ್ಯ. ಯಾಕಂದ್ರೆ ನಮ್ಮ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ ಜನ ಅವ್ರದ್ದು ಒಂದು ಏನು ಒಂದು ಆಶೀರ್ವಾದ, ಮಲ್ಲಯ್ಯನ ಆಶೀರ್ವಾದ ಸಿಗತ್ತಲ್ಲ, ಇಡೀ ಮನುಕುಲಕ್ಕೆ ಅನುಕೂಲ ಆಗತ್ತೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅವರಿಗೆ ಯಾವಾಗಲೂ ಸದಾ ದೇ- ದೇವರು ಕಾಯಿಲೆ ಅಂತ ಹೇಳಿ ನಾನು ಎರಡು ಮಾತುಗಳು ವಿರಾಮ ಕೊಡ್ತೇನೆ.
ಈ ವೇಳೆ ಇಂಗ್ಳಿಯಿಂದ ಪಾದಯಾತ್ರೆಯಲ್ಲಿ ಸಹಸ್ರೋಪಾದಿಯಲ್ಲಿ ಭಕ್ತರು ಪಾಲ್ಗೊಂಡು ಕಂಬಿ ಮಲ್ಲಯ್ಯನನ್ನು ಪುರುಷರು, ಮಹಿಳೆಯರು ಹೆಗಲ ಮೇಲೆ ಹೊತ್ತುಕೊಂಡು ಕಂಬಿ ಮಲ್ಲಯ್ಯ ಘೇ ಪರ್ವತ ಮಲ್ಲಯ್ಯ ಘೇ ಅನ್ನುತ್ತಾ ಸಾಗಿದ್ರು. ರಸ್ತೆ ಮಧ್ಯೆ ಅಲ್ಲಲ್ಲಿ ನಾಷ್ಟಾ, ಬಾಳೆಹಣ್ಣು, ಕಬ್ಬಿನ ಹಾಲು, ಟೀ, ಬಿಸ್ಕಿಟು, ತಂಪಾದ ಪಾನೀಯ ವ್ಯವಸ್ಥೆಯನ್ನು ಭಕ್ತರು ಮಾಡಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ.